ನೋಡಿ, ಆಗಸ್ಟ್ 25ನೇ ತಾರೀಕು ಒಂದು ಡೆಡ್ಲೈನ್ ಡೇ. ನಿಮಗೆಲ್ಲ ಒಂದು ಕುತೂಹಲ ಇದೆಯಲ್ಲ, ಈ ಕಾಂಗ್ರೆಸ್ ಏನಾಗುತ್ತೆ ಇವ್ರದ್ದು? ಅವ್ರು ನೋಡಿದ್ರೆ ಸಿದ್ದರಾಮಯ್ಯನವರು ಇಲ್ಲ, ಯಾವ ಒಪ್ಪಂದವೂ ಇಲ್ಲ, ಒಡಂಬಡಿಕೆಯೂ ಇಲ್ಲ ಅಂತಾರೆ. ಈ ಕಡೆ DK Shivakumar ಅವರು ಒಡಂಬಡಿಕೆ ಪ್ರಕಾರ ನನಗೆ ಅಧಿಕಾರ ಹಸ್ತಾಂತರ ಮಾಡ್ತಾರೆ ಅನ್ನುವ ನಂಬಿಕೆಯಲ್ಲೇ ಹೊರಟಿದ್ದಾರೆ. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತಲೇ ಅದಕ್ಕೆ ಅವ್ರು ಹೇಳ್ತಿರೋದು. ಈಗ 25ನೇ ತಾರೀಕು ದೆಹಲಿಗೆ ಹೊರಟಿದ್ದಾರೆ ಇಬ್ಬರು ಕೂಡ. ನೋಡಿ, 25ನೇ ತಾರೀಕು CM demand ಉತ್ತರಿಸಲೇಬೇಕು high command. CM demand ಅಂದರೆ ಏನು? ಈಗ CMದು ಕೆಲವು ಡಿಮ್ಯಾಂಡ್ಗಳ ಲಿಸ್ಟ್ ಇದೆ, ಅದು ಏನೇನು ಅಂತ ನಾನು ಹೇಳ್ತೀನಿ. ಅದಕ್ಕೂ ಕೂಡ ಈಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇದೆ. ಇಷ್ಟು ದಿನ ರಿಜೆಕ್ಟ್ ಮಾಡ್ದಂಗೆ ಈ ಬಾರಿ ಮಾಡ್ಲಿಕ್ಕೆ ಆಗಲ್ಲ. ಬಿಹಾರದಲ್ಲಿ ಎಲೆಕ್ಷನ್ ಇದೆ. ಸಿದ್ದರಾಮಯ್ಯನವರು ಕೂಡ ಈಗ ರೆಬಲ್ ಆದ ರೀತಿ ಕಾಣಿಸ್ತಾ ಇದ್ದಾರೆ. ಓಪನ್ ಆಗಲ್ಲ, ಒಳೊಳಗೆ. ಅದಕ್ಕೆ ಅವರು 5 ವರ್ಷ ನಾನೇ CM ಅಂದಿದ್ದು, ಮೊನ್ನೆ ಸಾಧನಾ ಸಮಾವೇಶ ಮಾಡಿದ್ದು. ಈ ಕಡೆ ನೇರವಾಗಿ DK Shivakumar ಅವ್ರ ಡಿಮ್ಯಾಂಡು ಇದೆ, ಅದೇನು ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಬಹುಶಃ ಕ್ರೂಷಿಯಲ್ ಡೇ 25ನೇ ತಾರೀಕಿನ ಸಭೆ ಇದೆಯಲ್ಲ, ಯಾರ್ಯಾರ ಜೊತೆ ಸಭೆ ಆಗುತ್ತೆ, ಏನೇನು ವಿಚಾರಗಳ ಪ್ರಸ್ತಾಪ ಆಗುತ್ತೆ, ಯಾರ್ಯಾರೆಲ್ಲ ಇರ್ತಾರೆ ಆ ಸಭೆಯಲ್ಲಿ, ಡಿಮ್ಯಾಂಡ್ಗಳ ಲಿಸ್ಟ್ ಏನೇನು, ಹೈಕಮಾಂಡ್ ಏನು ಹೇಳುತ್ತೆ, ಅಂತಿಮವಾಗಿ ಏನಾಗಬಹುದು. ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಪ್ರಶ್ನೆ ಇತ್ತು, ಏನು ಮಾಡುತ್ತೆ ಈಗ ಹೈಕಮಾಂಡ್ ಅಂತೇಳಿ. ಯಾಕಂದರೆ ಸಿದ್ದರಾಮಯ್ಯನವರು ಅಪ್ಸೆಟ್ ಆಗಿದ್ದೇ ಆ ಕಾರಣಕ್ಕಾಗಿ, ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ ಅನ್ನೋದು ಅವರ ಮೇನ್ ರೀಸನ್. ಅವರು ಅಲ್ಲಿ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾನೇ 5 ವರ್ಷ CM, ಯಾವ ಒಡಂಬಡಿಕೆನೂ ಇಲ್ಲ, ಯಾವ ಒಪ್ಪಂದನೂ ಇಲ್ಲ ಅಂತೆಲ್ಲ ಹೇಳಿದ್ರಲ್ಲ. ಅಷ್ಟೇ ಅಲ್ಲ, DK ಶಿವಕುಮಾರಿಗೆ ಶಾಸಕರ ಬೆಂಬಲನೇ ಇಲ್ಲ ಅಂದ್ಬಿಟ್ರು. ಇದು ಹೇಳಿದ ಮಾತವರು. ಇಷ್ಟೆಲ್ಲ ಮಾತನಾಡಲಿಕ್ಕೆ ಕಾರಣ ಆಗಿದ್ದು ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ ಅಂತ, ಹೌದಲ್ವಾ? ಈಗ ನೋಡಿ, 25ನೇ ತಾರೀಕು ಹೋಗ್ತಿದ್ದಾರೆ. ನೋಡಿ, ಈ ಕ್ಷಣಕ್ಕೂ ಈ ಕಾರ್ಯಕ್ರಮವನ್ನು ನಾನು ರೆಕಾರ್ಡ್ ಮಾಡುವ ಹೊತ್ತಿನಲ್ಲಿ ಇನ್ನೂ ರಾಹುಲ್ ಗಾಂಧಿಯವರ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಅವರು ಡೆಲ್ಲಿಯಲ್ಲೇ ಇರ್ತಾರೆ, ಅಧಿವೇಶನ ನಡೀತಾ ಇರುತ್ತೆ, ಸಂಸತ್ ಅಧಿವೇಶನ. ಆದರೆ ರಾಹುಲ್ ಗಾಂಧಿಯವರ ಅಪಾಯಿಂಟ್ಮೆಂಟ್ ಇನ್ನೂ ಟೈಮಿಂಗ್ಸ್ ಫಿಕ್ಸ್ ಆಗಿಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಜೊತೆ ಸಭೆ ಫಿಕ್ಸ್ ಆಗಿದೆ. ಈವನ್ ವೇಣುಗೋಪಾಲ್ ಕೂಡ ಮಾತುಕತೆಗೆ ಸಮಯ ಕೊಟ್ಟಿದ್ದಾರೆ, ಅದೆರಡು ಫಿಕ್ಸ್ ಆಗಿದೆ. ಆದರೆ not with Rahul Gandhi. ಅದು ಸಿದ್ದರಾಮಯ್ಯವರು ಕಾದು ನೋಡ್ತಾ ಇದ್ದಾರೆ. ನಾ ಹೇಳಿದೆ ಈಗ CM demand ಅಂತ ಹೇಳಿದೆ. ಒಂದು CM ಸಿದ್ದರಾಮಯ್ಯನವರ ಡಿಮ್ಯಾಂಡ್ಸು, ಮತ್ತೊಂದು DK Shivakumar demand. ಸಿದ್ದರಾಮಯ್ಯನವರ ಡಿಮ್ಯಾಂಡ್ ಏನೇನಪ್ಪ ಅಂದರೆ, ಮೊಟ್ಟ ಮೊದಲು ಅವ್ರು ಕೇಳೋದು ಈ ಬಾರಿ, ಈಗ MLC list final ಆಗಬೇಕು, ಅದರಲ್ಲಿ ದಿನೇಶ್ ಅಮೀನ್ ಮಟ್ಟು ಅವ್ರನ್ನ MLC ಮಾಡಬೇಕು, ಇದೆಲ್ಲ ಇದೆ ಅವ್ರದ್ದು, ಗೊತ್ತಾಯ್ತಾ? ಈಗ ಆಚೆ ಈಚೆ ಆಗ್ತಿರೋದೇ ಒಂದು ದಿನೇಶ್ ಅಮೀನ್ ಮಟ್ಟು, ಮತ್ತೊಂದು ರಮೇಶ್ ಬಾಬು.
ಬಹುತೇಕ ಸಾಗರ್ ಅವ್ರದ್ದು ಮತ್ತು ಆರತಿ ಕೃಷ್ಣ ಅಷ್ಟು ಡಿಸ್ಟರ್ಬ್ ಆದಾಗ ಕಾಣಿಸ್ತಾ ಇಲ್ಲ. ಅದೇನಾಗುತ್ತೆ ಅನ್ನೋದು ಒಂದು. ಅಮೀನ್ ಭಟ್ ಅವ್ರದ್ದು ಶತಾಯಗತಾಯ ಸಿದ್ದರಾಮಯ್ಯ ಮಾಡ್ಕೊಂಡು ಬರಲೇಬೇಕು ಅಲ್ಲಿ ಪಟ್ಟಿಟ್ಕೊಂಡು ನಿಂತಿದ್ದಾರೆ, ಕ್ಲಿಯರ್ ಒಂದು. ಎರಡನೇದು, ಈ ನಿಗಮ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರದ್ದು ಅದು ಭಾಳ ಗೊಂದಲ ಆಗಿದೆ. ಸಿದ್ದರಾಮಯ್ಯನವರು ಈಗ DK Shivakumar ಹೇಳಿದ್ದಕ್ಕೆಲ್ಲ ಒಪ್ಲಿಕ್ಕಾಗಲ್ಲ ಅನ್ನುವಂಥ ಪಟ್ಟ ಹಾಕೊಂಡು ನಿಂತಿದ್ದಾರೆ. ಯಾಕಂದರೆ ಅವರು ಕಾರ್ಯಕರ್ತರಿಗೆ ಕೊಡಬೇಕು ಅಂತೇಳಿ ಎಲ್ಲ ಪಕ್ಷದ ಸಂಘಟನೆಯಲ್ಲಿರುವಂಥವ್ರನ್ನೇ ತೊಡಗಿಸಬೇಕು ಅನ್ನೋ ರೀತಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಲಿಸ್ಟನ್ನು ಫೈನಲ್ ಮಾಡಿಸ್ಲಿಕ್ಕೆ ರೆಡಿಯಾಗಿದ್ದರು. ಬಟ್ ಸಿದ್ದರಾಮಯ್ಯ ಅದಕ್ಕೆ ಸುತಾರಾಮ್ ಒಪ್ಪಿಲ್ಲ, ಅದು ಕೂಡ ಫೈನಲ್ ಆಗಲೇಬೇಕಾಗಿದೆ. ಯಾಕೆ ಇವೆರಡು ಕೂಡ ಇಂಪಾರ್ಟೆಂಟ್ ಅಂದರೆ ನೋಡಿ, MLC ಮಾಡಿದ ಕೂಡಲೇ ಈಗ ಅಧಿವೇಶನ ಆಗಸ್ಟ್ 11ರಿಂದ ಇದೆ ಇಲ್ಲಿ ಕರ್ನಾಟಕದಲ್ಲಿ ವಿಧಾನಮಂಡಲದ ಅಧಿವೇಶನ. ಅದಕ್ಕೂ ಮೊದಲು MLC list ಆಗಲೇಬೇಕು, ಬಿಫೋರ್ ಸೆಷನ್ ಅನೌನ್ಸ್ ಮಾಡಲೇಬೇಕು ಒಂದು. ಎರಡನೇದು, ಈಗ MLC ಕೊಟ್ಟ ನಂತರ ಭಾಳಷ್ಟು ಜನ ಅಸಮಾಧಾನಿತರಿರ್ತಾರಲ್ಲ, ಅವ್ರನ್ನೆಲ್ಲ ಸಮಾಧಾನ ಮಾಡಲಿಕ್ಕೆ ಈ ನಿಗಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷ ಕೊಟ್ಟು ಅವ್ರನ್ನ ಸಮಾಧಾನ ಮಾಡೋದು, ಈ ರೀತಿಯ ಪ್ಲಾನ್ನ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಅವೆರಡೂ ಕೂಡ ಆಗಬೇಕು. ಅದರ ಜೊತೆಗೆ ಪದಾಧಿಕಾರಿಗಳ ಪಟ್ಟಿನೂ ಕೂಡ ಆಗಬಹುದು. ಆದರೆ ಸಿದ್ದರಾಮಯ್ಯನವರ ಡಿಮ್ಯಾಂಡ್ ಏನಪ್ಪ ಅಂದರೆ, ಇದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಬೇಕು, ಆ ಪಟ್ಟನ್ನು ಹಾಕುವವರಿದ್ದಾರೆ ಅವರು. ಅದಕ್ಕೆ ಶತಾಯಗತಾಯ ಪರ್ಮಿಷನ್ ತಗೊಂಡೇ ಬರಬೇಕು ಅಂತೇಳಿ ನಿಂತಿದ್ದಾರೆ. ಅದರ ಜೊತೆಗೆ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು. ಇದೆರಡು ಡಿಸೈಡ್ ಮಾಡಿ ಅಂತ ಕೂತ್ಕೋತಾರೆ ಸಿದ್ದರಾಮಯ್ಯವರು ಈ ಸತಿ ಹೋದಾಗ. CM demand ಏನು ಅಂದರೆ ಇದೆ. ಒನ್ಸ್ ಸಂಪುಟ ಪುನರ್ರಚನೆಗೆ ಓಕೆ ಅಂತ ಹೇಳಿದ್ರೆ ಆಗ ಹೆಚ್ಚುವರಿ DCM ಇಂತಿಂಥವ್ರು ಮಿನಿಸ್ಟರ್ ಆಗಬೇಕು, ಅವೆಲ್ಲ ಆಮೇಲೆ ಚರ್ಚೆ ಶುರು ಆಗುತ್ತೆ. ಇದು ಅವರು ಮೊದಲು ಅಪ್ರೂವಲ್ ಕೇಳೋದು, ಆಯಿತಾ. ಈ ಕಡೆ ನಾನಿದು CM ಸಿದ್ದರಾಮಯ್ಯನವರ ಡಿಮ್ಯಾಂಡ್, ಅದು CM demand. ಈ ಕಡೆ DK Shivakumar ಅವ್ರದ್ದು ಕೂಡ ಅದು CM ಡಿಮ್ಯಾಂಡೇ, ಅದೇನು DCM demand ಅಲ್ಲ, ಅದು CM ಡಿಮ್ಯಾಂಡೇ. ಹೇಗೆ ನೋಡಿ, DK Shivakumar ಅವರು ಇಷ್ಟೆಲ್ಲ ಮಾಡ್ತಿರೋದು ನೋಡಿ. ಈಗ ಅವರು 3 ದಿನ ರಜೆ ತಗೊಂಡು ಕೂತಿದ್ದಾರೆ, ನಾ ಯಾರನ್ನೂ ಭೇಟಿ ಆಗಲ್ಲ 3 ದಿನ ಅಂಥೇಳಿ ರೆಸ್ಟಿಗೆ ಹೋಗಿದ್ದಾರೆ. ನೋಡಿ, ಇದು ಕೂಡ ಒಂದು ಮೈಂಡ್ ಗೇಮೇ, ನಿಮ್ಗೆ ಗೊತ್ತಿರಲಿ. ಅವರು 3 ದಿನ ಏನೋ ಈಗ ಡೆಂಗಿ ಅನ್ನುವ ಕಾರಣವನ್ನು ಕೊಟ್ಟಿದ್ದಾರೆ, ಹಂಗಂತೇಳಿ ಬೆಡ್ಶೀಟ್ ಹೊತ್ಕೊಂಡು ಅವರೇನೋ ಮಕ್ಕಳಲ್ಲ ಅವರು, ಆ ರೀತಿ ಆಸಾಮಿನೇ ಅಲ್ಲ ಅವರು DK Shivakumar. ಈ 3 ದಿನವೂ ಕೂಡ ಡೆಲ್ಲಿಯಲ್ಲಿ ಏನೇನು ತೀರ್ಮಾನ ಆಗಬೇಕು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡ್ಕೋತಾರೆ. ಮತ್ತು ಇದೊಂದು ಪ್ರೆಷರ್ ಟ್ಯಾಕ್ಟಿಕ್ ಕೂಡ ಇದ್ರ ಹಿಂದೆ ಇದೆ, ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಮುಂದೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ DK Shivakumar ಅವರು ಕೂಡ ಈ ಬಾರಿ ಅವರ ಡಿಮ್ಯಾಂಡ್ನ ಮುಂದಿಡ್ತಾರೆ. ಏನು ಅವ್ರ ಡಿಮ್ಯಾಂಡು? ಅವ್ರ ಡಿಮ್ಯಾಂಡ್ ಒಂದೇ, ಓನ್ಲಿ ಒನ್ ಡಿಮ್ಯಾಂಡ್. ಏನು ಹೇಳಿ? Yes, you are right, CM ಆಗ್ಬೇಕಪ್ಪ, ನನ್ನ ಯಾವಾಗ CM ಮಾಡ್ತೀರಿ, ನಾನು ಮುಖ್ಯಮಂತ್ರಿ ಆಗೋದು ಯಾವಾಗ? ಅದಕ್ಕೆ ಅವ್ರದ್ದು CM ಡಿಮ್ಯಾಂಡೇ, ಈ ಕಡೆ ಸಿದ್ದರಾಮಯ್ಯನವ್ರದ್ದು CM ಡಿಮ್ಯಾಂಡೇ. ಇದು CM ಮಾಡುತ್ತಿರುವ ಡಿಮ್ಯಾಂಡ್ಗಳು, ಅದು CM ಪೋಸ್ಟಿಗಾಗಿ ಡಿಮ್ಯಾಂಡ್.
ಸೊ ಉತ್ತರಿಸಲೇಬೇಕು ಹೈಕಮಾಂಡ್, ಉತ್ತರಿಸಲಿದೆ ಹೈಕಮಾಂಡ್, ಉತ್ತರಿಸುತ್ತೆ. ಹೇಗೆ ಉತ್ತರಿಸುತ್ತೆ, ಏನು ಉತ್ತರ ಕೊಡುತ್ತೆ ಅದು ನೋಡಿ ಈಗ ಹೇಳ್ತೀನಿ ನೋಡಿ. ರಾಹುಲ್ ಗಾಂಧಿಯವರು ಮೊನ್ನೆ ತಪ್ಪಿಸ್ಕೊಂಡಿದ್ದು ಇದೇ ಕಾರಣಕ್ಕಾಗಿ. ಅವತ್ತಿಗೆ ಅವರ ಬಳಿ ಉತ್ತರ ಇರಲಿಲ್ಲ. ಸಿದ್ದರಾಮಯ್ಯವರು ನಾನೇ 5 ವರ್ಷ ಆಗಬೇಕು ಅಂತ ಹೇಳ್ತಿರುವಾಗ ಈ ಕಡೆ DK Shivakumar ಅವರು ಸಮಾಧಾನ ಮಾಡೋದು ಹೇಗೆ? ಸವಾಲಿತ್ತು. ಈಗ ಅವ್ರು ರೆಡಿಯಾಗಿದ್ದಾರೆ. ಏನು ಅವರು ನೇರವಾಗಿ ಹೇಳ್ತಿದ್ದಾರೆ ನೋಡಿ, ಪಕ್ಷ ಬಹಳ ಮುಖ್ಯ, ನೀವೆಲ್ಲ ನಿಮ್ಮ ನಿಮ್ಮ ಸ್ಥಾನ ಉಳಿಸ್ಕೋಬೇಕು, ಪಡ್ಕೋಬೇಕು ಈ ಹೋರಾಟದಲ್ಲಿದ್ದೀರಿ, ಆದರೆ ನಾವು ಪಕ್ಷವನ್ನು ಉಳಿಸ್ಬೇಕು ಅನ್ನುವಂಥ ಹೋರಾಟದಲ್ಲಿದ್ದೀವಿ. ಬಿಹಾರದಲ್ಲಿ ಚುನಾವಣೆ ಇದೆ, ಅಷ್ಟು ಸುಲಭ ಸಾಧ್ಯವಾಗಿಲ್ಲ ನಮಗೆ. ಈ ಬಾರಿ ನಾವಲ್ಲಿ ಶತಾಯಗತಾಯ RJD ಜೊತೆ ಸೇರಿ ಗೆಲ್ಲಲೇಬೇಕು. ಹಾಗೆ ಗೆಲ್ಲಬೇಕು ಅಂದರೆ ನಿಮ್ಗೆ ಸಹಕಾರ ಬೇಕು. ಅಲ್ಲಿಯವರೆಗೂ ಎಲ್ಲವನ್ನು ಕೂಡ ಮುಂದೂಡಿ, ಅಪ್ ಟು ಬಿಹಾರ್ ಎಲೆಕ್ಷನ್ ನಿಮ್ದು ಏನೇನು ಡಿಮ್ಯಾಂಡ್ಗಳಿದೆಯಲ್ಲ ಸ್ವಲ್ಪ ತಡ್ಕೊಳ್ಳಿ, ಅದಾದ ನಂತರ ನಿಮ್ದು ಏನಿದೆ ಎಲ್ಲವನ್ನೂ ಕೂಡ ಓಕೆ ಮಾಡೋಣ. ಈಗ ಸಣ್ಣ ಪುಟ್ಟ ಏನಿದೆ ಅವೆಲ್ಲ ಮುಗಿಸ್ಕೊಳ್ಳಿ, MLC list ಮಾಡ್ಕೊಂಡೋಗಿ, ನಿಗಮ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡ್ಕೊಂಡೋಗಿ, ನಾವು ಅದಕ್ಕೆ ಯಾವುದೇ ರೀತಿ ಆಕ್ಷೇಪ ವ್ಯಕ್ತಪಡಿಸಲ್ಲ. ಪದಾಧಿಕಾರಿಗಳನ್ನು ಬೇಕಾದ್ರೆ ಮಾಡ್ಕೊಳ್ಳಿ, ಆದರೆ ದೊಡ್ಡ ತೀರ್ಮಾನಗಳು ಈಗ ಬೇಡ. ಬಿಹಾರ ಚುನಾವಣೆಯವರೆಗೂ ಕೂಡ ಕಾಯಿರಿ, ನಾನು ಆಗಲ್ಲ ಅಂತ ಹೇಳ್ತಾ ಇಲ್ಲ. ಬಿಹಾರದ ಎಲೆಕ್ಷನ್ ಆಗ್ತಿದ್ದ ಹಾಗೆ ಫಸ್ಟ್ ಮೀಟಿಂಗ್ಗೆ ಕರ್ನಾಟಕ ಮೀಟಿಂಗ್ ಈ ಡಿಸಿಷನ್ನ ತೆಗೆದುಕೊಂಡಿದ್ದಾರೆ. ಇದನ್ನೇ ಹೇಳ್ತಾರೆ ಅವರು, ಕರ್ನಾಟಕದ ಸಭೆಯನ್ನು ಮಾಡೋಣ, ಅದಾದ ನಂತರ ನಾವು ಮತ್ತೆ ಮುಂದೆ ತೀರ್ಮಾನ ಮಾಡೋಣ ಅಂತ ಹೇಳಿ ಅವರು ರೆಡಿ ಆಗಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ಕೂಡ ಇದೇ ಟೈಮ್ ಬಿಹಾರದಲ್ಲಿ 63% ಹಿಂದುಳಿದ ವರ್ಗಗಳ ಮತ ಇದೆ, ನನ್ನ ಈ ಸಂದರ್ಭದಲ್ಲಿ ಅವ್ರು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರೋಲ್ಲ, ಈ ಬಾರಿ ನನ್ನ ಆಟ ಏನಿದೆ ಆಡಲೇಬೇಕು, ನನ್ನ ಆಟನ ಆಡ್ಕೋಬೇಕು, ನನ್ನ ದಾಳ ಉರುಳಿಸ್ಬೇಕು, ನಾನೇನು ಪಡ್ಕೋಬೇಕು ಪಡ್ಕೋಬೇಕು ಅಲ್ಲಿ ಅವ್ರು ಹಠಕ್ಕೆ ಬಿದ್ದು ನಿಂತಿದ್ದಾರೆ. ಹೀಗಾಗಿ ಇಲ್ಲ ಈಗಲೇ ಅವಕಾಶ ಕೊಡಿ ಅಂತ ಅವರು ಕೇಳಬಹುದು. ಈ ಕಡೆ DK Shivakumar ಅವರು ಕೂಡ ಹಿಂಗೆ ಬಿಟ್ಕೊಂಡು ಹೋದರೆ ಇನ್ನು ಮೊನ್ನೆನೇ ಯಾಕೆ DK Shivakumar ಹೆಸರು ಹೇಳಬೇಕು, ಮನೇಲಿ ಕೂತವ್ರ ಹೆಸರೆಲ್ಲ ಹೇಳೋಕ್ಕಾಗಲ್ಲ ಅಂದಂಥ ಸಿದ್ದರಾಮಯ್ಯನವರು ಮುಂದೆ ಇನ್ನೂ ಯಾವ ಲೆವೆಲಿಗೆ ಮೂಲೆ ಗುಂಪು ಮಾಡ್ತಾರೋ ಹೇಳೋಕ್ಕಾಗಲ್ಲ, ಹೀಗಾಗ್ಬಿಡುತ್ತೆ. ಸೊ ಈಗ ನಾನು ಕಮಿಟ್ಮೆಂಟ್ ತಗೋಬೇಕು, ಆಯಿತು ಬಿಹಾರ್ ಎಲೆಕ್ಷನ್ ಆದ ಕೂಡಲೇ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಡಿ ಅಂತ ಅವರು ಡಿಮ್ಯಾಂಡ್ ಇಡ್ತಾರೆ. ಒಟ್ಟಿನಲ್ಲಿ ನೋಡಿ, ಹೈಕಮಾಂಡಿಗಂತೂ ಭಾಳ ಇಕ್ಕಟ್ಟಿನ ಪರಿಸ್ಥಿತಿ ಇದೆ. ಇದನ್ನು ಸಾಲ್ವ್ ಮಾಡೋದು ಭಾಳ ಕಷ್ಟ ಇದೆ. ಯಾಕಂದರೆ ಸ್ಯಾಚುರೇಷನ್ ಪಾಯಿಂಟ್ ದಾಟಿಬಿಟ್ಟಿದೆ, ಇಬ್ಬರು ಕೂಡ ತಾಳ್ಮೆಗೆಟ್ಟು ನಿಂತಿದ್ದಾರೆ. ಅದು ಏನಾಗುತ್ತೋ ಆಗಲಿ, ಒಂದು ಕೈ ನೋಡೇ ಬಿಡೋಣ ಅನ್ನೋ ಲೆವೆಲಿಗೆ ಇಬ್ಬರು ಬಂದಿದ್ದಾರೆ. ಹೀಗಾಗಿ ಈ ಬಾರಿಯ ಮೀಟಿಂಗ್ ಕ್ರೂಷಿಯಲ್ ಅಂದಿದ್ದು ಅದೇ ಕಾರಣಕ್ಕಾಗಿ. ಯಾರ ಕೈ ಮೇಲಾಗುತ್ತೆ ನೋಡಬೇಕು ಈ ಬಾರಿ ಮಾತ್ರ. ಹಾಗೂ ಯಥಾಸ್ಥಿತಿ status quo should be maintained ಅನ್ನುವ ಅರ್ಥದಲ್ಲಿ ಏನಾದರೂ ಹೈಕಮಾಂಡ್ ಮುಂದುವರೆದಿದ್ದೆ ಆದರೆ ಯಾರಿಗೂ ಮೇಲುಗೈ ಇಲ್ಲ, ಯಾರಿಗೂ ಹಿನ್ನಡೆ ಇಲ್ಲ, ಆ ರೀತಿ ಹೋಗುತ್ತೆ, ಯಥಾಸ್ಥಿತಿ ಮುಂದುವರಿಯುತ್ತೆ. DK Shivakumar ಅವರಿಗೆ ಕಡೇ ಪಕ್ಷ ಯಥಾಸ್ಥಿತಿ ಅಂದರೆ ಸುಮ್ಮನಾಗ್ತಾರೆ. ಆದರೆ ಏನಾದರೂ ಸಚಿವ ಸಂಪುಟ ಪುನರಚನೆ ಮತ್ತೊಂದಕ್ಕೆ ಅವಕಾಶ ಕೊಟ್ಟದ್ದೇ ಆದರೆ ಅವರು ಸುಮ್ಮನಿರೋ ಆಸಾಮಿ ಅಲ್ಲ. ಹೀಗಾಗಿ ಹೈಕಮಾಂಡ್ನ ಪ್ಲಾನ್ ಯಥಾಸ್ಥಿತಿ ಮುಂದುವರಿಸೋದೇ ಇದೆ.
ಈಗ ನೋಡಬೇಕು, ಯಾಕಂದರೆ ರಾಜಕಾರಣದಲ್ಲಿ ಯಾವತ್ತೂ 2 + 2 4 ಅಲ್ವೇ ಅಲ್ಲ, ಏನು ಬೇಕಾದರೂ ಆಗ್ಬೋದು, ಯಾವ ರೀತಿ ತಿರುವು ಬೇಕಾದ್ರೂ ತೆಗೆದುಕೊಳ್ಬೋದು. ಮತ್ತು DK Shivakumar plan B ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ ಅನ್ನೋಂಥ ಮಾಹಿತಿ ಇದೆ, ಅವ್ರನ್ನ ನೆಗ್ಲೆಕ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಏನಾಗ್ಬೋದು ಅನ್ನುವಂಥ ಕುತೂಹಲ ಖಂಡಿತವಾಗಿಯೂ ಇದೆ. ನಾನು ರೆಗ್ಯುಲರಾಗಿ ನಿಮಗೆ ರಿಪೋರ್ಟ್ ಕೊಡ್ತಾ ಇರ್ತೀನಿ. ನಿಮ್ಮ ಪ್ರಕಾರ ಏನಾಗ್ಬೋದು, ಯಾರ್ದು ಮೇಲ್ಗೈ ಆಗ್ಬೋದು, ಸಿದ್ದರಾಮಯ್ಯನವ್ರದ್ದು, DK Shivakumar ಅವ್ರದ್ದು? ಸಿದ್ದರಾಮಯ್ಯನವರು ತಮ್ಮ ಲಿಸ್ಟ್ ಡಿಮ್ಯಾಂಡ್ಗಳನ್ನ, CM ಡಿಮ್ಯಾಂಡ್ಸ್ನ ಒಪ್ಪಿಗೆ ಮಾಡ್ಕೊಳ್ಬೋದಾ? ಈ ಕಡೆ DK Shivakumar CM demand, CM ಪಟ್ಟದ ಡಿಮ್ಯಾಂಡ್, ಅದಕ್ಕೊಂದು ಡೇಟ್ನ, ಡೆಡ್ಲೈನ್ನ, ಮುಹೂರ್ತ ಫಿಕ್ಸ್ ಮಾಡ್ಕೋಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.